ಸಪೋರ್ಟ್ ಬೇಕು ನನಗೆ. ಸಣ್ಣದಾಗಿ ಒಂದು ಬಿಜಿನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಕೈಯಲ್ಲಿ ಹಿಡ್ದಿದ್ದೀನಿ ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಇದೆ ಇದರೊಳಗೆ. ಸೂಪರಾ? ಹೌದಾ? ಟೇಸ್ಟ್ ಆಗಿದೆಯಾ? ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಸೀರೆ ಉಟ್ಟಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಬೆಳಗ್ಗೆ ಹೌದು, ಸೀರೆ ಉಟ್ಟಿದ್ದೀನಿ. ಯಾಕೆ ಸೀರೆ ಉಟ್ಟಿದ್ದೀನಿ ಅಂಥೇಳಿ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೀರೆ ಅಷ್ಟೊಂದು ಉಡಲ್ಲ, ಬೆಳಗ್ಗೆ ಬೆಳಗ್ಗೆ ಸೀರೆ ಉಟ್ಕೊಂಡಿದ್ದೇನೆ ಇವತ್ತು. ಅದಕ್ಕಾಗಿ ಯಾಕೆ ಏನು ಅಂಥೇಳಿ ತೋರಿಸ್ತೇನೆ ನಿಮಗೆ. ಓ, ಇಲ್ಲಿ ಜನ ಬಂದಿದ್ದಾರೆ ಇವತ್ತು. ಯಾದಕ್ಕೆಂದರೆ ಇದಕ್ಕೆ ನನ್ನ ಫೋನ್ ಏನಾಗಿದೆ, ಸ್ಕ್ರೀನ್ ಕರೆಕ್ಟಾಗಿ ಇದಾಗ್ತಾ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಸೀರೆ ಸಾರಿ ಏನಂದರೆ ಚಿಕ್ಕದಾಗಿ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಏನೋ ಒಂದು ಆಗುತ್ತೆ ಅಂಥೇಳಿ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಆಶೀರ್ವಾದ ಕೂಡ ಬೇಕು ಸ್ನೇಹಿತರೆ. ಹಾಗಾಗಿ ಈಗ ಸೀರೆ ತರಿಸಿದ್ದೇನೆ, ಸೀರೆದು ವಿಡಿಯೋ ಮಾಡ್ಬೇಕಂಥೇಳಿ ಸೀರೆ ಉಟ್ಟದ್ದು ನಾನು ಬೆಳಗ್ಗೆ, ಇಲ್ಲಾಂದರೆ ಸೀರೆ ಉಟ್ಕೊಳ್ಳಲ್ಲ, ಗೊತ್ತೇ ಇದೆ ನಿಮಗೆ. ಹಾಗಾಗಿ ಈಗ ಸೀರೆ ವಿಡಿಯೋ ಮಾಡ್ತೇನೆ. ಸೀರೆ ವಿಡಿಯೋ ಮಾಡಿ ನಿಮಗೆ ಹಾಕ್ತೇನೆ. ಫೋನ್ ನಂಬರ್ ಕೂಡ ಹಾಕಿರ್ತೇನೆ ಕೆಳಗಡೆ. ನಿಮಗೆ ಯಾರಿಗಾದರೂ ಬೇಕಂದರೆ ಕಾಲ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗಾಗಿ ಈಗ ವಿಡಿಯೋ ಮಾಡೋಣ ಬನ್ನಿ ಸೀರೆದ್ದು. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನೋಡಿ, ನಾನು ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಬೇಕು ನನಗೆ. ಸಣ್ಣದಾಗಿ ಒಂದು ಬಿಜಿನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಕೈಯಲ್ಲಿ ಹಿಡ್ದಿದ್ದೀನಿ, ನಿಮಗೆ ಗೊತ್ತಾಗ್ತಿರ್ಬೋದು ಸೀರೆದ್ದು. ನೋಡಿ, ಈಗ ಸೀರೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೇಕಂತೇಳಿ ಈಗ ಸ್ವಲ್ಪ ಬಂದಿದೆ ನನಗೆ, ಇನ್ನೂ ಬರಬೇಕು. ಆರ್ಡರ್ ಕೊಟ್ಟಿದ್ದೀವಿ, ಬಂದಿಲ್ಲ. ಸೀರೆ ನೋಡಿ, ಇವು ಮೈಸೂರು ಕ್ರೇಪ್ಸಲ್ಲಿ ಸೀರೆಗಳನ್ನು ತರಿಸಿದ್ದೇನೆ ನಾನು ಕೂಡ. ಇವು ಈಗ ಟ್ರೆಂಡಲ್ಲಿದೆ ಅಲ್ಲ, ಅದಕ್ಕಾಗಿ ತರಿಸಿದ್ದೇನೆ. ನೋಡಿ, ಸೂಪರಾಗಿದೆ, ಸ್ಮೂತಾಗಿ ತುಂಬಾ ಸಾಫ್ಟಾಗಿದ್ದಾವೆ ಸೀರೆಗಳು. ಮೈಸೂರು ಕ್ರೇಪ್ಸ್ ಅಲ್ವಾ, ತುಂಬ ಚೆನ್ನಾಗಿರ್ತದೆ ಸೀರೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಮತ್ತು ಕೊರಿಯರ್ದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ನೀವು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿ, ನಾನು ಎಷ್ಟು ಆಗುತ್ತೆ ಅಂತ ಹೇಳಿ ಹೇಳ್ತೇನೆ. ಸೀರೆ ಬೆಲೆ ಬಂದು 750 ರೂಪಾಯಿ ಇದೆ. ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಇದೆ ಇದರೊಳಗೆ. ಹಾಗಾಗಿ ಸೀರೆ ಬೆಲೆ ಬಂದು 750 ರೂಪಾಯಿ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಸೀರೆ. ಒಂದೊಂದಾಗಿ ನಿಮಗೆ ತೋರಿಸ್ತೇನೆ. ಇದು ಮಧುಗೌಡ ಸೀರೆ ಅಂಥೇಳಿನೇ ಫೇಮಸ್ ಆಗಿದೆ ಇದು ಸೀರೆ ಬಂದೀಗ. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ, ಸಖತ್ತಾಗಿದೆ. ಇಲ್ಲಿ ನೋಡಿ, ಇದು ರೆಡ್, ಇದು ಕೂಡ. ಮತ್ತು ಬಾರ್ಡ್ರದು ತುಂಬಾ ಸ್ಮೂತ್ ಇದೆ. ಇದರದ್ದು ಏನಾದರೂ ಗಟ್ಟಿ ಇದ್ದರೆ ಸ್ಮೂತ್, ಇದು ನೀರಿಗೆ ಕೂತ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿದೆ ಸಾಫ್ಟಾಗಿ. ನೀವು ಇದನ್ನ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಗ್ರೀನ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ ಸೀರೆ, ಸಖತ್ತಾಗಿ ಇದ್ದಾವೆ ಎಲ್ಲ ಸೀರೆಗಳು, ತುಂಬ ಚೆನ್ನಾಗಿದ್ದಾವೆ ಸಾಫ್ಟಾಗಿ. ಯಾರಿಗೆ ಬೇಕಂತೇಳಿ ನನಗೆ ಕಮೆಂಟ್ ಕೂಡ ಮಾಡಬಹುದು. ಯೂಟ್ಯೂಬಲ್ಲಿ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಇರ್ತದೆ. ನಮ್ಮ ಐಡಿನ ಫಾಲೋನು ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಒಂದು ಸೀರೆನ ನಿಮಗೆ ಬಿಚ್ಚಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೆರಗು ಬಂದು ಈ ಥರ ಇದೆ. ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಸ್ಮೂತಾಗಿದೆ ಮಾತ್ರ ಬಟ್ಟೆ, ನಿಮಗೆ ಕಾಣ್ತಿರ್ಬೋದು. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ವೈಟ್ ಬ್ಲೌಸ್ ಕೂಡ ಬರ್ತವೆ. ನಾನು ಬ್ಲೌಸ್ ಅದು ಇನ್ನೂ ಏನು ತರಿಸಿಲ್ಲ, ಸೀರೆ ಮಾತ್ರ ತರಿಸಿದ್ದೀನಿ ಈಗ. ಇದು ನಿಮಗೆ ಯಾರಿಗೆ ಬೇಕು ಅನಿಸುತ್ತೆ ಬುಕ್ ಮಾಡ್ಕೊಳ್ಳಿ. ನಂಬರ್ ಕೂಡ ಒಂದು ಸತಿ ನಾನು ಬಾಯಲ್ಲಿ ಹೇಳ್ತೇನೆ, ಮತ್ತು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೇನೆ. 9916198372. ಇದು ನನ್ನ ನಂಬರೇ, ನನ್ನ ಹತ್ರನೇ ಇರುತ್ತೆ. ಅದಕ್ಕೆ ನೀವು ಕಾಲು ಮಾಡ್ಬೋದು, ಮೆಸೇಜ್ ಹಾಕ್ಬೋದು ವಾಟ್ಸಪ್ಪಲ್ಲಿ. ಯಾವ್ದು ಸೀರೆ ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ. ಒಂದೇ ಬೆಲೆ 750 ರೂಪಾಯಿ, ಎಕ್ಸ್ಟ್ರಾ ಚಾರ್ಜು ಕೊರಿಯರ್ದಾಗುತ್ತೆ. ನೀವು ಇದನ್ನು ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾವು ಕಳಿಸ್ಕೊಡ್ತೇನೆ. ನಮ್ಮ ಮೇಡಮ್ ಅವರು ಸೀರೆ ಪ್ಯಾಕ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸೀರೆ ತಂದಿದ್ದೀನಿ, ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ಸೀರೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಸಾಫ್ಟಾಗಿ. ಮೈಸೂರು ಕ್ರೇಪಲ್ಲಿ ಬರ್ತಾವೆ ನೋಡಿ ಈ ಸೀರೆಗಳು, ಒಂದಕ್ಕಿಂತ ಒಂದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ. ಇದು ರೆಡ್ ಸೀರೆ, ನಾನು ಆವಾಗಲೇ ವಿಡಿಯೋದಲ್ಲಿ ತೋರಿಸಿದ ಹಾಗೆ ನಾನು ನಿಂತು ವಿಡಿಯೋ ಮಾಡ್ತಾಯಿದ್ದೆ. ಇದು ಮಧುಗೌಡ ಸೀರೆನ ಅಂಥೇಳಿ ಫೇಮಸ್ ಆಗಿದೆ. ಮತ್ತು ಇದು ಗ್ರೀನ್ ಸಾರಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದ್ದಾವೆ. ಬೇಕಾದರೆ ಕಾಲ್ ಮಾಡಿ, ನಾನು ನಂಬರ್ ಹಾಕಿರ್ತೇನೆ. ಇಲ್ಲಿ ನೋಡಿ ಬ್ಲೂ ಇದೆ, ಇವಳು ಪ್ಯಾಕ್ ಮಾಡ್ತಾಯಿದ್ದಾಳೆ ಬ್ಲೂ. ನಾನು ಈಗ ಇಷ್ಟು ಸೀರೆಗಳನ್ನು ತರಿಸಿದ್ದೀನಿ. ಇಲ್ಲಿ ಒಂದು ಓಪನ್ ಮಾಡಿ ತೋರಿಸಿದ್ನೆಲ್ಲ, ಅದನ್ನೀಗ ಫೋಲ್ಡ್ ಮಾಡಬೇಕಷ್ಟೆ. ಅದಕ್ಕಾಗಿ ನೋಡಿ ಸ್ನೇಹಿತರೆ, ಸೀರೆ ಯಾರಿಗಾದರೂ ಬೇಕಂದರೆ ನನ್ನ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕ್ತೇನೆ, ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತೇನೆ, ಮತ್ತು ಯೂಟ್ಯೂಬಲ್ಲಿ ಕೂಡ ಹಾಕಿರ್ತೇನೆ ನಂಬರನ್ನು. ಯಾರಿಗೆ ಸೀರೆ ಬೇಕಂದರೆ ಕಾಲ್ ಮಾಡಿ, ಮೆಸೇಜ್ ಕೂಡ ಮಾಡ್ಬೋದು ವಾಟ್ಸಪ್ಪಲ್ಲಿ. ಇನ್ನೊಂದೇನು ಪದೇ ಪದೇ ಹೇಳೋಕ್ಕಾಗಲ್ಲ, ಸಾರಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗಾಗಿ ಬೇಕಂದರೆ ಕಾಲ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನಾನು ಚಿಕ್ಕದಾಗಿ ಒಂದು ಏನೋ ಪ್ರಯತ್ನ ಮಾಡ್ತಾಯಿದ್ದೀನಿ, ಅದಕ್ಕೆ ಸಪೋರ್ಟ್ ಬೇಕು. ಅದಕ್ಕಾಗಿ ಈಗ ನೋಡಿ, ನಾನು ಈ ಥರ ಇವತ್ತು ಮಾಡಿದ್ದೇನೆ. ಸಪೋರ್ಟ್ ನನಗೇನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಸಾರಿ. ಹಾಗಾಗಿ ಈಗ ನೋಡಿ, ಇಲ್ಲಿ ನಾನು ಬ್ರೆಡ್ದು ಡೋನಟ್ ಮಾಡ್ಬೇಕಂಥೇಳಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಕಟ್ ಮಾಡಿ ಇದರದ್ದು ಡೋನಟ್ ತುಂಬಾ ಚೆನ್ನಾಗಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಇಲ್ಲಿ ಚಾಕ್ಲೇಟ್ ಬೇಕು, ಚಾಕ್ಲೇಟು ಮೇನಾಗಿ ಚಾಕ್ಲೇಟ್ ಬೇಕು. ಮತ್ತು ಇದಕ್ಕೆ ಅಡುಗೆ ಎಣ್ಣೆ. 3 ಪದಾರ್ಥ ಇದ್ದರೆ ಸಾಕು. ಇಷ್ಟೇ ನೋಡಿ ಡೋನಟ್ ಮಾಡಲಿಕ್ಕೆ. ಎಣ್ಣೆ, ಬ್ರೆಡ್ಡು, ಚಾಕ್ಲೇಟು, ಇದು ಇಷ್ಟಿದ್ದರೆ ಸಾಕು. ಇದರಿಂದ ನಾನೀಗ ಡೋನಟ್ ಮಾಡಿ ತೋರಿಸ್ತೇನೆ. ನಾನು ಇಲ್ಲಿ ಒಂದು 3 ಅಥವಾ 4 ಅಷ್ಟು ಆಗ್ಬೋದು, ಗೊತ್ತಿಲ್ಲ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಈಗ ಡೋನಟ್ ತುಂಬ ಚೆನ್ನಾಗಿರುತ್ತೆ, ಇದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡ್ತೇನೆ ಫ್ರೆಂಡ್ಸ್, ಈಗ ಮಾಡಿ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ.
ಡೋನಟ್ ಸೂಪರಾಗಿ ಬಂದಿದೆ. ನಾನು 9 ಬ್ರೆಡ್ಡಿಗೆ ಎಷ್ಟು 4 ಡೋನಟ್ ಬಂದಿದೆ. ಹೋಟೆಲಲ್ಲಿ, ಬೇಕ್ರಿಯಲ್ಲಿ ತೊಗೊಳಿಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಇದು. ಈ ಥರ ಸೂಪರಾಗಿ ಬರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ನಮ್ಮ ಮೇಡಮ್ ಅವರು ಡೋನಟ್ ತಿಂತಾ ಇದ್ದಾರೆ. ಹೇಗೆ ಬಂದಿದೆ?
ಸೂಪರ್.
ಸೂಪರಾ? ಹೌದಾ? ಟೇಸ್ಟ್ ಆಗಿದೆಯಾ? ಮುಂದೆ ಸರ್ ನೋಡಿ, ನಾನು 9 ಬ್ರೆಡ್ಡಿಗೆ ಐತಿ, 9 ಬ್ರೆಡ್ಡಿಗೆ 4 ಆಗಿದ್ದು ಡೋನಟ್ಟು. ಸೂಪರಾಗಿದ್ದಾವೆ ಮಾತ್ರ ಅಲ್ಲ. ನಮ್ಮ ಶ್ರೇಯನಿಗೆ ತುಂಬಾ ಇಷ್ಟ. ನೋಡಿ, ತಿಂತಾ ಇದ್ದಾಳೆ, ತಿನ್ನಲಿ. ಈಗ ಬ್ರೆಡ್ಡನ್ನು ತೊಗೊಂಡಿದ್ದೇನೆ ನಾನು. ಬ್ರೆಡ್ಡು ಏನು ಸೈಡು ಇದೆಲ್ಲವನ್ನು ಈಗ ಕಟ್ ಮಾಡ್ತೀನಿ. ಸೈಡ್ದು ಎಲ್ಲ ಕಟ್ ಮಾಡ್ಕೋಬೇಕಾಗತ್ತೆ ನಾವು. 4 ಸೈಡ್ದು ಚೆನ್ನಾಗಿ ತಕ್ಕೊಂಬಿಡಬೇಕು. ನೋಡಿ, ಈ ಥರ. ಇದೇ ಥರ ಈಗ ಉಳಿದಿರುವಂಥ ಬ್ರೆಡ್ಡನ್ನು ಕೂಡ ಎಲ್ಲ ಕಟ್ ಮಾಡಿ ಎತ್ತಿಟ್ಕೋತೇನೆ. ಬ್ರೆಡ್ಡನ್ನು ಈ ಥರ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಇಲ್ಲಿ ನೀರು ತೊಗೊಂಡಿದ್ದೇನೆ. ನೀರಲ್ಲಿ ಬ್ರೆಡ್ ನೋಡಿ ಈ ಥರ ಸ್ವಲ್ಪ ಅದ್ಕೋತೇನೆ, ಜಾಸ್ತಿ ಅದ್ಕೊಳ್ಳೋ ಬೇಡ. ಇದನ್ನೀಗ ನೀರಿಂದ ಬೇರ್ಪಡಿಸ್ಕೋಬೇಕಾಗತ್ತೆ ಎಲ್ಲವನ್ನು. ಬ್ರೆಡ್ಡನ್ನು ನೋಡಿ ಈ ಥರ ಉಂಡೆ ಮಾಡ್ಕೊಳ್ಳಿ. ನೀರು ಎಲ್ಲವನ್ನು ತಕ್ಕೊಳ್ಳಿ ಈ ಥರ ಹಿಂಡಿ. ನೋಡಿ, ಈಗ ನೋಡಿ ಎಲ್ಲವನ್ನು ಹಿಂಡಿ ತಕ್ಕೊಂಡ್ಮೇಲೆ ಈ ಥರ ಮಾಡ್ಕೊಳ್ಳಿ. ಮಿಡ್ಲಲ್ಲಿ ನಾವು ತೂತೊಡೆ ಮಾಡ್ತೀವಿ ನೋಡಿ, ಆ ಥರ ಮಾಡ್ಕೊಳ್ಳಿ. ಇದು ಸ್ವಲ್ಪ ಒಡಿಲ್ದ ಹಾಗೆ ನೀವು ಚೆನ್ನಾಗಿ ಮಾಡ್ಕೊಳ್ಳಿ, ಮಸ್ತಾಗಿ ಬರುತ್ತೆ ನಿಮಗೆ. ನೋಡಿ, ಈ ಥರ ಈಗ ಎಲ್ಲವನ್ನು ಮಾಡಿ ಎತ್ತಿ ಇಟ್ಕೋತೇನೆ. ಇದೇ ಥರ ನಾನೀಗ ನೋಡಿ ಈ ಥರ ನಾನು ಇಲ್ಲಿಗೆ ಮಾಡಿಟ್ಟಿದ್ದೇನೆ. ನೋಡಿ, ಗ್ಯಾಸ್ ಮೇಲೆ ಒಂದು ಇದನ್ನ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ, ಎಣ್ಣೆ ಫ್ರೈ ಮಾಡಲಿಕ್ಕೆ. ನೋಡಿ, ಈಗ ಎಣ್ಣೆ ಹಾಕಿದ್ದೇನೆ. ಇದು ಎಣ್ಣೆ ಚೆನ್ನಾಗಿ ಕಾಯಲಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ಮಾಡಿಟ್ಟಿರುವಂಥ ಡೋನಟ್ನ ಇಲ್ಲಿ ಹಾಕ್ತೇನೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ. ನೋಡಿ, ಈಗ ಎಣ್ಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗಲಿ. ಈ ಥರ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ನೀವು ಹಾಕ್ಕೊಳ್ಳಿ. ನೋಡಿ, ಇದೇನು ಅಂಟಲ್ಲ ಏನಿಲ್ಲ. ನೋಡಿ, ಎರಡು ಸೈಡು ಕಲರ ಬ್ರೌನ್ ಕಲರ್ ಬರುವವರೆಗೂ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಒಳಗಡೆ ಎಲ್ಲ ಕರೆಕ್ಟಾಗಿ ಇದು ನಮಗೆ ಕರಿಬೇಕು ಎಣ್ಣೆಯಲ್ಲಿ.
ನೋಡಿ, ಫ್ರೈ ಆದಂಗೆ ಫ್ರೈ ಆದಂಗೆ ಡೋನಟ್ ಕಲರ್ಗಳು ಚೇಂಜ್ ಆಗ್ತಾ ಬಂತು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ಮಾಡ್ತಾ ಇದ್ದೀನಿ ನಾನು. ಎರಡೂ ಸೈಡು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ಕಲರಿಗೆ ಬಂದ ಮೇಲೆ ಈಗ ನಾನು ತೆಗಿತೇನೆ. ನೋಡಿ, ಈಗ ಒಂದು ಪ್ಲೇಟಿಗೆ ನಾನು ತೆಗೆದು ಎತ್ತಿಟ್ಕೋತೇನೆ ಎಲ್ಲವನ್ನು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬ್ರೆಡ್ ಕಲರು ಮಸ್ತಾಗಿ ಬಂದಿದೆ. ಇವು ಸ್ವಲ್ಪ ಆರಲಿ ಈಗ. ನೋಡಿ, ಇದು ಈಗ ಚೆನ್ನಾಗಿ ಆರಬೇಕು. ನೋಡಿ, ಇಲ್ಲಿ ಮತ್ತೆ ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಲ್ಲಿ ನೀರನ್ನು ಕಾಯಿಸ್ಕೊತೇನೆ. ನೋಡಿ, ಇಲ್ಲಿ ನಾನು ಚಾಕ್ಲೇಟನ್ನು ಇಲ್ಲಿಟ್ಟು ಕರಗಿಸ್ಕೊತೇನೆ. ಚಾಕ್ಲೇಟ್ ಕರಗಬೇಕು, ಅದು ಚೆನ್ನಾಗಿ ಇದು ಮೆಲ್ಟ್ ಆಗಲಿ. ನೋಡಿ, ಬಿಸಿನೀರಿಗೆ ಹಾಕಿದ ಮೇಲೆ ಈ ಥರ ಎಲ್ಲ ಕರಗುತ್ತೆ ಅದು. ನೋಡಿ, ಇದರೊಳಗಡೆ ಈಗ ಪಿಸ್ತಾ, ಬಾದಾಮಿ, ಗೇರು ಬೀಜ ಎಲ್ಲದವು, ಪರವಾಗಿಲ್ಲ. ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೇನೆ ಒಕ್ಕಡೆ. ನೋಡಿ, ಇಲ್ಲಿ ಏನು ನಾವು ಫ್ರೈ ಮಾಡಿಟ್ಟಿದ್ದೀವಲ್ಲ, ಈಗ ಇದರೊಳಗಡೆ ಹಾಕ್ತೇನೆ. ನೋಡಿ, ಈ ಥರ ಬಿಸಿ ಇರುವಾಗಲೇ ಹಾಕಬೇಕು. ನೋಡಿ, ಈ ಥರ ಎತ್ತಿ ಇದು ಆರುತ್ತೆ. ಈಗ ಆಗಲೇ ಕೂಡಲೇ ಡ್ರೈ ಆಗುತ್ತೆ ಅದು ಚೆನ್ನಾಗಿ. ನಾವು ಬೇಕ್ರಿಯಲ್ಲಿ ಈ ಥರ ಹೊರಗಡೆ ತಂದು ತಿಂತೇವೆ. ನೋಡಿ, ಈ ಥರ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಎಷ್ಟು ಈಸಿಯಾಗಿ ಬರುತ್ತೆ. ನಾವು ಫುಲ್ ಬೇಕಾದರೂ ಮಾಡ್ಕೋಬೋದು, ಫುಲ್ ಎರಡು ಸೈಡು. ನಮಗೆ ಒಂದೇ ಸೈಡು ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನಿಲ್ಲಿ ನಿಮಗೆ ಒಂದೇ ಸೈಡು ಮಾಡಿ ತೋರಿಸ್ತಾ ಇದ್ದೀನಿ. ಇದೀಗ ಕೂಡಲೇ ಡ್ರೈ ಆಗುತ್ತೆ, ತುಂಬ ಲೇಟ್ ಮಾಡಲ್ಲ. ನೋಡಿ, ಡೋನಟ್ ರೆಡಿಯಾಗಿದೆ, ಈಗ ಡ್ರೈ ಆಗಿದೆ. ನೀವು ತಗೊಂಡು ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಸಖತ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಳಗ್ಗೆಯಿಂದ ಏನು ಗೊತ್ತಾ ಸ್ನೇಹಿತರೆ, ವಿಡಿಯೋ ಮಾಡೋದು ಮತ್ತು ಬ್ರೆಡ್ದು ಡೋನಟ್ ಮಾಡಿದ್ನೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಬಂತು. ಡೋನಟ್ ಅಂತೂ ಸೂಪರಾಗಿ ಬಂದಿದೆ. ನಾನು ಸ್ವಲ್ಪ ಟೈರಸ್ ಮೇಲೆ ಹೋಗಿ ಬರ್ತೀನಿ. ಯಾಕೆ ಅಂತಂದರೆ ನೋಡಿ ಯಾವ ಥರ ಆಗಿದೆ. ಹಾಗಲಬಳ್ಳಿ ನೋಡಿ ಎಲ್ಲಿವರೆಗೆ ಬಂದಿದೆ. ಅಲ್ಲಿದು ಇಲ್ಲಿ ಕಿಟಕಿಯಲ್ಲಿ ಇಲ್ಲಿ ಹಾದು ಬಂದಿದೆ ನೋಡಿ, ಇಲ್ಲಿ ಕೂಡ ಬಂದಿದೆ. ಕಾಯಿಯಾಗಿದ್ದು ಮೊನ್ನೆ ಒಂದು 4 ಕೊಯ್ಕೊಂಡು ಸಿಕ್ಕಿದ್ದು, ಕೊಯ್ದು ಫ್ರೈ ಮಾಡಿದ್ವಿ. ನೋಡಿ, ಹಿಂದ್ಗಡೆ ಮನೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. JCB ಒದರ್ತಾ ಇದೆ ಸಿಕ್ಕಾಪಟ್ಟೆ. JCB ಕಾಣಲ್ಲ, ಅಲ್ಲಿದೆ. ಮನೆ ಕಟ್ಟಲಿಕ್ಕೆ ತೋಡ್ ಮಾಡಿ ಇದು ಥರ ತೆಗಿತಾ ಇದೆ ಅಲ್ವಾ ಸ್ನೇಹಿತರೆ. ಸೌಂಡ್ ನೋಡಿ, ನಮಗಿನ್ನು ಇದೇ ಥರ ನೋಡಿ ಕಿರಿಕಿರಿ ಕಿರಿಕಿರಿ ಸೌಂಡು. ದಿನಾ ಎರಡೆರಡು ತಲೆನೋವಿನ ಮಾತ್ರೆ ತಗೋಬೇಕಷ್ಟೆ. ನೋಡಿ ಬಾಳೆಗೊನೆ ಎರಡು ಬಂದಿದ್ದಾವೆ. ಆದ್ರೆ ನೋಡೇ ಇಲ್ಲ ನಾವು ಅವು ಬಂದದ್ದು. ಯಾಕಂದರೆ ಈ ಹುಲ್ಲಲ್ಲಿ ಎಲ್ಲಿ ಹೋಗೋದು, ಅದಕ್ಕಾಗಿ ಇದನ್ನೇ ಮಾಡಿಲ್ಲ ನೋಡಿ ಸ್ನೇಹಿತರೆ. ಸಾಕಾಗಿದೆ. ಇಲ್ಲಿ ಪಪ್ಪಾಯ ನೋಡಿ, ಮಳೆ ಬರ್ತಾ ಇದೆ, ಹೋಗ್ತಾ ಇದೆ. ಬೆಳಗ್ಗೆ ಒಂದು 10 ಸರೆ ಬಟ್ಟೆ ಹಾಕಿದ್ವಿ, ಒಂದು 10 ಸರೆ ತಗೊಂಡ್ವಿ ನೋಡಿ ಈ ಥರ. ಈಗ ಕೆಳಗೆ ಹೋಗ್ತೇನೆ, ಸ್ವಲ್ಪ ಕೆಲಸ ಇದೆ.